ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ R S S Bharatiya Janata Party ಮಹಿಳೆಯರನ್ನು ಒಪ್ಪೋದೇ ಇಲ್ಲ ಅವರು. ಹಿಂದೂ ಕೋಡ್ ಬಿಲ್ ಬಿದ್ದಿದೆ ಅದಕ್ಕೆ. ಆನಂತರ ಅಲ್ಪಸಂಖ್ಯಾತರದ್ದು ಎರಡನೇ ವಿಚಾರ. ಮೂರನೇ ವಿಚಾರ, ನಾಳೆ ಇದು ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ನಾಳೆ ದಿನ ದಲಿತರ ಮೇಲೆ, ಆಚೆ ನಾಳಿದ್ದು ಶೂದ್ರ ಮೇಲೆ ಇವ್ರು ಯಾರು ಸಹ ಪ್ರವೇಶ ಮಾಡಬಾರ್ದು ಅನ್ನೋ ಹುನ್ನಾರ. ಇದು ಬಹಳ ದೂರ ದೃಷ್ಟಿ ಇಟ್ಕೊಂಡು ಮಾಡ್ತಕ್ಕಂಥ ಕುತಂತ್ರ, ಷಡ್ಯಂತ್ರ ಅನ್ನೋದನ್ನ ನಾನು ಇದನ್ನು ಖಂಡನೆ ಮಾಡ್ತೀನಿ. Banu Mushtaq ಅಂತ ಮಹಾನ್ ಲೇಖ ಲೇಖಕರನ್ನ ನಾವು ಗೌರವ ತರಿಸ್ತಕ್ಕಂಥದ್ದು ನಾವೆಲ್ಲರೂ ಸಹ ಹೆಮ್ಮೆ ಬೀಳಬೇಕು. ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಆದ್ಮೇಲೆ ಸಂವಿಧಾನದಲ್ಲಿ ಎಲ್ಲ ದೇಶದ ಪ್ರಜೆಗಳಿಗೂ ಸಹ ಅದರಲ್ಲಿ ಭಾಗಿಯಾಗ್ತಕ್ಕಂಥ ವಿಚಾರ ಇದೆ. ಮಹಾರಾಜರ ಮನೆ ಒಳಗಡೆ ನಡೀತೆ ಅಂತ ನೋಡಿ, ಪೂಜಾ ಕೈಂಕರ್ಯಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅದು ಇವ್ರು ಹೇಳಿದ್ರೆ ನಾನು ಒಪ್ಕೊಳ್ತೀನಿ. ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ಗೆ ಏನು ಹೊಟ್ಟೆ ನೋವು ಅಂತ ಹೇಳಿದ್ರೆ, ವಾಟ್ಸಪ್ ಯೂನಿವರ್ಸಿಟಿ, ನಾಗ್ಪುರ್ ಯೂನಿವರ್ಸಿಟಿ ಮತ್ತು ಅವರ ಹಿಂದುತ್ವ ಯೂನಿವರ್ಸಿಟಿನಲ್ಲಿ ಯಾರಿಗೂ ಸಹ ಬುಕ್ಕರ್ ಪ್ರಶಸ್ತಿ ಬಂದಿರತಕ್ಕಂಥ, ಅಂತಾರಾಷ್ಟ್ರೀಯ ಮಟ್ಟ ಪ್ರಶಸ್ತಿ ಬಂದಿರತಕ್ಕಂಥದ್ದು ಅವರ ಜಾಯಮಾನದಲ್ಲಿಲ್ಲ, ಬರೋದೂ ಇಲ್ಲ.
ಫೈನಲಿ ಡಿ ಕೆ ಶಿವಕುಮಾರ್ ಅವರು.
ನೋಡಿ, ಕಾಂಗ್ರೆಸ್ ಪಕ್ಷ ನಾವು ಅಥವಾ ಡಿ ಕೆ ಶಿವಕುಮಾರ್ ಕಟ್ಟಿದ್ದಲ್ಲ, ನಮ್ಗೆ ಯಾರೋ ಕೊಟ್ಟಿದ್ದಾರೆ, ಇದನ್ನ ಮುಂದೆ ಕಾಪಾಡ್ರಪ್ಪ ಅಂತ ಹೇಳಿ. ನಮ್ಗೆ ಕಾಪಾಡೋ ಶಕ್ತಿ ಇದ್ರೆ ಕಾಪಾಡಬೇಕು, ಇಲ್ಲ ಮುಂದೆ ಬರ್ತಕ್ಕಂಥ ಪೀಳಿಗೆಗಳಿಗೆ ಕೊಟ್ಟೋಗ್ಬೇಕು. ಯಾರು ಪರ್ಮನೆಂಟ್ ಇಲ್ಲ, ಯಾರು ಐನೂರು ವರ್ಷ ಬದುಕೋದಿಲ್ಲ. ಮಹಾತ್ಮ ಗಾಂಧಿ ಅಂತವರೇ ಈ ಪಕ್ಷವನ್ನ ಕಟ್ಟಿ ದೇಶವನ್ನ ಕೊಟ್ಟು ಅವ್ರನ್ನ ಕೊಲೆ ಮಾಡಿರ್ತಕ್ಕಂಥ ಸಂಘಟನೆಗಳ ಪ್ರಾರ್ಥನೆಗಳನ್ನು ಹೇಳೋದು ತಪ್ಪು ಅಂತ ನಾನು ಹೇಳಿದ್ದೆ ವಿನಃ ವೈಯಕ್ತಿಕವಾಗಿ ಅವ್ರ ಬಗ್ಗೆ ನನಗೇನು ವಿರೋಧ ಏನಿಲ್ಲ. ಈಗ ದೇವ್ರ ದೇವರೇ, ದಸರಾ ಹಬ್ಬ ಅಂತಕ್ಕಂಥದ್ದು ಒಂದು ರಾಜವಂಶದ ಒಂದು ಕಾರ್ಯಕ್ರಮ. ರಾಜವಂಶದಲ್ಲಿ ಅದರಲ್ಲೂ ಸಹ ಮೈಸೂರು ಮಹಾರಾಜರು ಒಂದು ಪ್ರಗತಿಪರ ಮಹಾರಾಜರು ಅಂತೇಳಿ ಇಡೀ ಪ್ರಪಂಚಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. ಮಹಾರಾಜರನ್ನ ಒಂದು ದಸರಾಕ್ಕೆ ಮಾತ್ರ ಸೀಮಿತ ಮಾಡಲಿಕ್ಕೆ ಹೋಗ್ತಕ್ಕಂಥ ವಿಚಾರ ದುಃಖಕರವಾದ ವಿಚಾರ. ಸಾಮಾಜಿಕ ನ್ಯಾಯದ ಹರಿಕಾರ ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಲ್ಲಿ ಎಲ್ಲರಿಗೂ ಸಹ ಸಮಾನತೆ ಸಿಗಬೇಕು ಅಂತೇಳಿ ಸಮ ಸಮಾಜದ ಬಗ್ಗೆ ಯೋಚನೆ ಮಾಡಿದಂಥ ಮಹಾನ್ ಮಹಾರಾಜರ ಈ ಒಂದು ಕಾರ್ಯಕ್ರಮದಲ್ಲಿ ಇದು ಮಹಾರಾಜರ ವಂಶರ ಕಾರ್ಯಕ್ರಮ ಅಲ್ಲ, ಸರ್ಕಾರಿ ಕಾರ್ಯಕ್ರಮ. ಸರ್ಕಾರಿ ಕಾರ್ಯಕ್ರಮ ಆದ್ಮೇಲೆ ಸಂವಿಧಾನದಲ್ಲಿ ಎಲ್ಲ ದೇಶದ ಪ್ರಜೆಗಳಿಗೂ ಸಹ ಅದರಲ್ಲಿ ಭಾಗಿಯಾಗ್ತಕ್ಕಂಥ ವಿಚಾರ ಇದೆ. ಮಹಾರಾಜರ ಮನೆ ಒಳಗಡೆ ನಡೀತೆ ಅಂತ ನೋಡಿ, ಪೂಜಾ ಕೈಂಕರ್ಯಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅದು ಇವ್ರು ಹೇಳಿದ್ರೆ ನಾನು ಒಪ್ಕೊಳ್ತೀನಿ. ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ಗೆ ಏನು ಹೊಟ್ಟೆ ನೋವು ಅಂತ ಹೇಳಿದ್ರೆ, ವಾಟ್ಸಪ್ ಯೂನಿವರ್ಸಿಟಿ, ನಾಗ್ಪುರ್ ಯೂನಿವರ್ಸಿಟಿ ಮತ್ತು ಅವರ ಹಿಂದುತ್ವ ಯೂನಿವರ್ಸಿಟಿನಲ್ಲಿ ಯಾರಿಗೂ ಸಹ ಬುಕ್ಕರ್ ಪ್ರಶಸ್ತಿ ಬಂದಿರತಕ್ಕಂಥ, ಅಂತಾರಾಷ್ಟ್ರೀಯ ಮಟ್ಟ ಪ್ರಶಸ್ತಿ ಬಂದಿರತಕ್ಕಂಥದ್ದು ಅವರ ಜಾಯಮಾನದಲ್ಲಿಲ್ಲ, ಬರೋದೂ ಇಲ್ಲ. ಗೋಬರ್ ಯೂನಿವರ್ಸಿಟಿಯವರು ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ಪ್ರಪಂಚ ಹೆಮ್ಮೆ ಬೀಳಬೇಕಾದಂಥ ವಿಚಾರ. ಒಬ್ಬ ಸಾಮಾನ್ಯ ಮಹಿಳೆ ಸಮ ಸಮ ಸಮಾಜ ಮತ್ತು ಸಾಮಾಜಿಕ ಹೋರಾಟ ಹೋರಾಟಗಾರ್ತಿ ಮತ್ತು ಬರಹಗಾರರು ಅವರಿಗೆ ಕರ್ನಾಟಕ ರಾಜ್ಯದ ಒಂದು ಮ- ಮ- ಗೌರವವನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಇವರು ಅಪಸ್ವರ ಹೇಳಿದ್ರೆ ಇವರ ಮನಸ್ಥಿತಿ ಏನು ಅನ್ನೋದು ಗೊತ್ತಾಗುತ್ತೆ. ಮನಸ್ಥಿತಿ ಒಂದು ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ. R S S, Bharatiya Janata party ಮಹಿಳೆಯರನ್ನು ಒಪ್ಪೋದೇ ಇಲ್ಲ ಅವರು. ಹಿಂದೂ ಕೋಡ್ ಬಿಲ್ ಬಿದ್ದಿದೆ ಅದಕ್ಕೆ. ಆನಂತರ ಅಲ್ಪಸಂಖ್ಯಾತರದ್ದು ಎರಡನೇ ವಿಚಾರ. ಮೂರನೇ ವಿಚಾರ, ನಾಳೆ ಇದು ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ನಾಳೆ ದಿನ ದಲಿತರ ಮೇಲೆ, ಆಚೆ ನಾಳಿದ್ದು ಶೂದ್ರ ಮೇಲೆ ಇವ್ರು ಯಾರು ಸಹ ಪ್ರವೇಶ ಮಾಡಬಾರ್ದು ಅನ್ನೋ ಹುನ್ನಾರ. ಇದು ಬಹಳ ದೂರ ದೃಷ್ಟಿ ಇಟ್ಕೊಂಡು ಮಾಡ್ತಕ್ಕಂಥ ಕುತಂತ್ರ, ಷಡ್ಯಂತ್ರ ಅನ್ನೋದನ್ನ ನಾನು ಇದನ್ನು ಖಂಡನೆ ಮಾಡ್ತೀನಿ. Banu Mushtaq ಅಂತ ಮಹಾನ್ ಆ, ಲೇಖ ಲೇಖಕರನ್ನ ನಾವು ಗೌರವ ತರಿಸ್ತಕ್ಕಂಥದ್ದು ನಾವೆಲ್ಲರೂ ಸಹ ಹೆಮ್ಮೆ ಬೀಳಬೇಕು.
ಸರ್, ಹಿಂದೆ ನಿಸಾರ್ ಅಹಮದ್ ಅವರು ಬಂದಾಗ ಇದು ವಿವಾದ ಆಗಿರ್ಲಿಲ್ಲ. ಯಾಕಂದ್ರೆ ಅವರು ಕನ್ನಡವನ್ನ ತಾಯಿ ಅಂತ ಒಪ್ಕೊಂಡಿದ್ರು, ತಾಯಿ ನಿತ್ಯೋತ್ಸವ ಅಂತ ಆ, ಹಾಡಲು ಬಳಸಿದ್ರು. ಬಟ್ ಇವರ ವಿಚಾರದಲ್ಲಿ ಏನ್ ಪ್ರಶ್ನೆ ಎದ್ದಿದೆ ಅಂದ್ರೆ, ಇವರು ಕನ್ನಡಾಂಬೆನ ಈ ಅರಿಶಿಣ ಕುಂಕುಮ ಮಾಡಿ ಕೂರಿಸ್ಬಿಟ್ಟಿದೀರಾ, ಈ ತರದೆಲ್ಲ ಅವರು ಅವರ ಹಿಂದಿನ ಭಾಷಣಗಳನ್ನ ಉಲ್ಲೇಖಿಸಿ ಮಾತಾಡ್ತಾ ಇದ್ದಾರೆ.
ಈಗ ಈಗ ಅವರು ಪ್ರಗತಿಪರ ಚಿಂತಕರು. ನಿಸಾರ್ ಅಹಮದ್ ಅವರು ನಮ್ಮ ಮೇಷ್ಟ್ರು, ಸಾಹಿತಿಗಳು. ಅವ್ರಿಗೂ ಇವ್ರಿಗೂ ಬಹಳ ವ್ಯತ್ಯಾಸ ಇದೆ. ಇವರು ಸಮ ಸಮಾಜದಲ್ಲಿ ಅವಕಾಶಗಳನ್ನ ಹೋರಾಟ ಹೋರಾಟಗಾರ್ತಿಯವರು. ಇವರು ಅವ್ರನ್ನ ಯಾರು ಇವರು ಒಪ್ಪೋದೇ ಇಲ್ಲ, ಸಂಘದವರು ಅಥವಾ ಬಿಜೆಪಿಯವರು. ಆದ್ರಿಂದ ಆ ಹೊಟ್ಟೆ ನೋವಿಗೆ ಒಂದೇ ಒಂದು ಔಷಧ ಏನು ಅಂತಂದ್ರೆ, ನೆಟ್ಟಿಗೆ ಪಾನ್ಕ, ಇದು ಕೋಸಂಬರಿ ತಿನ್ಕೊಂಡು ಸುಮ್ಮನೆ ಇರಬೇಕು.
ಫೈನಲಿ ಡಿ ಕೆ ಶಿವಕುಮಾರ್ ಅವರು
ನೋಡಿ, ಕಾಂಗ್ರೆಸ್ ಪಕ್ಷ ನಾವು ಅಥವಾ ಡಿ ಕೆ ಶಿವಕುಮಾರ್ ಕಟ್ಟಿದ್ದಲ್ಲ. ನಮ್ಗೆ ಯಾರೋ ಕೊಟ್ಟಿದ್ದಾರೆ, ಇದನ್ನ ಮುಂದೆ ಕಾಪಾಡ್ರಪ್ಪ ಅಂತ ಹೇಳಿ. ನಮ್ಗೆ ಕಾಪಾಡೋ ಶಕ್ತಿ ಇದ್ರೆ ಕಾಪಾಡಬೇಕು, ಇಲ್ಲ ಮುಂದೆ ಬರ್ತಕ್ಕಂಥ ಪೀಳಿಗೆಗಳಿಗೆ ಕೊಟ್ಟೋಗ್ಬೇಕು. ಯಾರು ಪರ್ಮನೆಂಟ್ ಇಲ್ಲ, ಯಾರು ಐನೂರು ವರ್ಷ ಬದುಕೋದಿಲ್ಲ. ಮಹಾತ್ಮ ಗಾಂಧಿ ಅಂತವರೇ ಈ ಪಕ್ಷವನ್ನ ಕಟ್ಟಿ ದೇಶವನ್ನ ಕೊಟ್ಟು ಅವನ್ನ ಕೊಲೆ ಮಾಡಿರ್ತಕ್ಕಂಥ ಸಂಘಟನೆಗಳ ಪ್ರಾರ್ಥನೆಗಳನ್ನು ಹೇಳೋದು ತಪ್ಪು ಅಂತ ನಾನು ಹೇಳಿದ್ದೆ ವಿನಃ ವೈಯಕ್ತಿಕವಾಗಿ ಅವ್ರ ಬಗ್ಗೆ ನನಗೇನು ವಿರೋಧ ಏನಿಲ್ಲ. ಅಧ್ಯಕ್ಷರಾಗಿ ಅವ್ರು ಹೇಳ್ಬಾರ್ದು, ಡೆಪ್ಟಿ ಮುಖ್ಯಮಂತ್ರಿಯಾಗಿ ಹೇಳಕ್ ನನಗೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾದ ಮೇಲೆ ಯಾವ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿರ್ತಕ್ಕಂಥ ಆರ್ ಎಸ್ ಎಸ್, ಯಾವ ಸಂವಿಧಾನದ ವಿರುದ್ಧ ಇರ್ತಕ್ಕಂಥ ಆರ್ ಎಸ್ ಎಸ್, ಯಾವ ತ್ರಿವರ್ಣ ಧ್ವಜದ ವಿರುದ್ಧ ಇರ್ತಕ್ಕಂಥ ಆರ್ ಎಸ್ ಎಸ್, ಇವರ ಪ್ರಾರ್ಥನೆ ನಾವು ಮಾಡೋದು ಬೇಕಾಗಿಲ್ಲ. ಅವರು ಯಾವ ಕಾರಣಕ್ಕೆ ಹೇಳಿದಾರೆ ಅದು ಬೇರೆ ಪ್ರಶ್ನೆ. ಪ್ರತಿಯೊಬ್ಬ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ಪದಾಧಿಕಾರಿಗಳು, ನಾವು ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಎಂ ಪಿಗಳು, ಇವ್ರದೇ ಅಲ್ಲ ಕಾಂಗ್ರೆಸ್. ಈ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್, ನಲವತ್ತೈವತ್ತು ಅರವತ್ತು ಪರ್ಸೆಂಟ್ ಜನ ಸಪೋರ್ಟ್ ಮಾಡಿರ್ತಕ್ಕಂಥ ಜ ಪಕ್ಷ ಇದು, ಸಿದ್ಧಾಂತ ಇರ್ತಕ್ಕಂಥ ಪಕ್ಷ. ಅದರಲ್ಲಿ ಅದನ್ನು ನಾವು ಹೇಳಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅವ್ರಿಗೆ ಅನ್ಸಿದ್ರೆ ಆಗಿರೋ ತಪ್ಪು ಅಂತೇಳಿ ಬಹಳ ಸಂತೋಷ. As a Congress man has accepted it. ಅದು ಬಹಳ ಒಳ್ಳೆ ವಿಷಯ. ಕಾಂಗ್ರೆಸ್ ಕಾರ್ಯಕರ್ತರಾಗ್ಲಿ, ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ನು, ಕಾರ್ಯಕಾರಿ ಸಮಿತಿನಲ್ಲಿ ಇರ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಜಾಸ್ತಿ ಇರುತ್ತೆ. ನಾನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಬಂದ್ರೆ ಯಾರ ಜೊತೆನೂ ನಾನು ರಾಜಿ ಆಗೋನಲ್ಲ. ನನಗೂ ಸಹ ಈ ಪಕ್ಷದಲ್ಲಿ ಐವತ್ತು ವರ್ಷ ಆಗೋಯ್ತು. ಆದ್ರಿಂದ ಎಲ್ಲಾದ್ರೂ ತಪ್ಪಾದ್ರೆ ತಪ್ಪು ಅಂತ ಹೇಳ್ತೀನಿ, ಸರಿ ಅಂದ್ರೆ ಸರಿ ಅಂತ ಹೇಳ್ತೀನಿ. ಸೈದ್ಧಾಂತಿಕವಾಗಿ ಈ ಪಕ್ಷದಲ್ಲಿ ಇರೋನೇ ವಿನಃ ಬಾಕಿ ಯಾವುದೇ ವಿಚಾರಕ್ಕಲ್ಲ.
ಹೈಕಮಾಂಡ್ ಏನಾದ್ರು ಈ ಬಗ್ಗೆ ಕ್ಷಮೆ ಏನಾದ್ರು ಕೇಳಿ.
ಕ್ಷಮೆ ಕೇಳಬೇಕು ಅಂತ.
ಸೂಚನೆ ಕೊಟ್ಟಿರ್ಬೋದು.
No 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 ಅದು ಬಿಟ್ಬಿಡಿ. ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ ಜನರಲ್ ಸೆಕ್ರೆಟರಿ ಹೇಳ್ತಾರೆ. ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಸೈದ್ಧಾಂತಿಕವಾಗಿ ಮ- ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು ನಾವು. ಆರ್ ಎಸ್ ಎಸ್ ಅವ್ರನ್ನ ನಿರಂತರವಾಗಿ ವಿರುದ್ಧ ಮಾಡ್ಕೊಂಡು ಬಂದವರು. ನಾನು ಹೇಳೋ ಜವಾಬ್ದಾರಿ ಹೇಳಾಯ್ತು. ಅವರು ಏನು ಹೇಳ್ಬೇಕು ಅವರು ಹೇಳಾಯ್ತು, ಅಲ್ಲಿಗೆ ಅದು ಮುಗೀತು.